ಹೀಗೆ ಕೊಡಗಳನ್ನಿಟ್ಟು ನೀರಿಗಾಗಿ ಕಾಯುತ್ತಿರುವ ಮಹಿಳೆಯರು, ಮತ್ತೊಂದೆಡೆ ಜಮೀನುಗಳಿಂದ ತಳ್ಳುಗಾಡಿಯಲ್ಲಿ ಕೊಡಗಳನ್ನಿಟ್ಟು ತಳ್ಳಿಕೊಂಡು ಬರುತ್ತಿರುವ ಜನರು, ತಲೆ ಮೇಲೆ ಕೊಡಗಳನ್ನು ಹೊತ್ತು ಬರುತ್ತಿರುವ ಮಹಿಳೆಯರು, ಇದೆಲ್ಲ ದೃಶ್ಯ ಕಂಡು ಬಂದಿರೋದು ದಾವಣಗೆರೆ ಜಿಲ್ಲೆಯ jagalur ಗೊಲ್ಲರಹಟ್ಟಿಯಲ್ಲಿ. ಹೌದು, ಈ ಗ್ರಾಮದಲ್ಲಿ ಸುಮಾರು ಒಂದು ವಾರದಿಂದ ನೀರಿಗಾಗಿ ಜನರು ಪರದಾಡುತ್ತಿದ್ದಾರೆ. ಗ್ರಾಮದಲ್ಲಿ ಸುಮಾರು ಎರಡು ಸಾವಿರ ಕುಟುಂಬಗಳಿದ್ದು, ಗ್ರಾಮದಲ್ಲಿ ಸುಮಾರು ನಾಲ್ಕರಿಂದ ಐದು ಬೋರ್ಗಳಿದ್ದು, ಇದರಲ್ಲಿ ಮೋಟಾರ್ಗಳು ಕಾರ್ಯನಿರ್ವಹಿಸುತ್ತಿಲ್ಲ. ಹೀಗಾಗಿ ಗ್ರಾಮದಲ್ಲಿ ನೀರಿಗಾಗಿ ಜನರು ಪರದಾಡುತ್ತಿದ್ದಾರೆ. ಇದರ ಬಗ್ಗೆ ಅನೇಕ ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ಸ್ಥಳೀಯ ಜನಪ್ರತಿನಿಧಿಗಳ ಗಮನಕ್ಕೆ ತಂದರೂ ಬೇಜವಾಬ್ದಾರಿ ಉಡಾಫೆ ಉತ್ತರ ನೀಡುತ್ತಿದ್ದಾರೆ. ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ.
ನಮ್ಮೂರಿಗೆ ಬರ್ತಿ ನೀರಿನ ಫಜೀತಿ ಆಗೈತೆ. ಗೊಲ್ರಟ್ಟಿಗೆ jagalur ಟೌನ್ನಾಗಿರೋಂಥ ಫಜೀತಿನ ಇಲ್ಲಿ ಇಲ್ಲಿ ಭಾರಿ ಫಜೀತಿ ಆಗೈತೆ. ನೀರು ಎಲ್ಲಿ ಯಾರು ತಲೆ ಕೆಡ್ಸ್ಕೊಂತಿಲ್ಲ. ಮೆಂಬರ್ಗಳು, ಎಮ್ ಎಲ್ ಎಗಳು ಯಾರು ತಲೆ ಕೆಡ್ಸ್ಕೊಂತಿಲ್ಲ. ನಮಗೆ ನೀರಿಲ್ಲ, ಏನಿಲ್ಲ, ಟ್ಯಾಂಕರ್ ವ್ಯವಸ್ಥೆ ಇಲ್ಲ. ಮಕ್ಕಳು ಮರನ್ ಕಟ್ಕೊಂಡು ತೋಟದಾಗ ಹೋಗಿ ನೀರು ತರ್ತಿದ್ದೀವಿ. ಒಬ್ರನ್ನ ತಲೆ ಕೆಡ್ಸ್ಕೊಂತಿಲ್ಲ. ನಮಗೆ ಇಷ್ಟೊಂದು ಫಜೀತಿ ಆದರೂ ಯಾರು ಬಂದು ನೋಡ್ತಾ ಇಲ್ಲ. ಒಂದು ಟ್ಯಾಂಕರ್ ವ್ಯವಸ್ಥೆನೂ ಮಾಡ್ಕೊಡ್ತಿಲ್ಲ ಮೆಂಬರ್ಗಳಾದ್ರು ಯಾರಾದರೂ. ನಾವ್ ಎಲ್ಗ್ ಹೋಗೋಣ? ನೀರ್ ಗಂಟಿಗೆ ಹೇಳಿದ್ರೆ ಏ ಯಾವನ್ಗೆ ಹೇಳ್ತೀರಿ ಹೇಳ್ಕೊ ಹೋಗ್ರಿ ಅಂತಾರೆ. ನಾವ್ ಎಲ್ಗ್ ಹೋಗೋಣ ನೀರಿಗೆ? ಮಕ್ಳು ಮರಿ ಕಟ್ಕೊಂಡು ಹೋಗ್ಬೇಕಾ ಊರ್ ಬಿಟ್ಟು? ತೋಟದಾಗೆ ಹೊಲಕ್ಕೆಲ್ಲ ನೀರಿಲ್ಲ, ಏನಿಲ್ಲ.
ಕರೆಂಟು ಕೊಡೋದಿಲ್ಲ.
ಕರೆಂಟು ಟೈಮ್ ಸರಿಗಿರಲ್ಲ, ನೀರಿಲ್ಲ, ಏನಿಲ್ಲ. ಎಷ್ಟು ಫಜೀತಿ ಆಗೈತೆ, ಒಬ್ರು ಬಂದು ನೋಡ್ತಾ ಇಲ್ಲ ನಮ್ಗೆ. ನಾವೇನ್ ಮಾಡೋಣ?
ವ್ಯವಸ್ಥೆ ಬಗೆಹರಿಲ್ರಿ ಇನ್ನೊಂದು ಇವತ್ತು ಇಲ್ಲ ನಾಳೆ ನಮಗೆ ನೀರು ಭಾಳ ಅಭಾವ ಆಗೈತೆ. ತಾಲೂಕ್ ಪಂಚಾಯತಿಗೆ ಹೋಗ್ತೀವಿ ಈಗ, ನಾಳೆ ತಾಲೂಕ್ ಪಂಚಾಯತಿಗೆ ಹೋಗ್ತೀವಿ. ಇಲ್ಲ ಅಲ್ಲಿ ನಮಗೆ ಸಮಸ್ಯೆ ಸಿಗ್ಲಿಲ್ಲ. ಈ ಸರಿಗೆ ಈಗ ಒಂದು ಎರಡು ಒಂದು ಐದಾರು ದಿವಸ ಆಯ್ತು ಫೋನ್ ಮಾಡಿ, ಮಾಡ್ಕೊಡ್ತೀನಮ್ಮ, ರೆಡಿ ಮಾಡ್ಕೊಡ್ತೀವಿ, ಇಳಿಸ್ತೀವಿ ಅಂತ ಹೇಳಿದ್ರು. ಒಂದೇ ಸಲಿನೇ ನಾಲ್ಕು ಐದು ಬೋರು ಕೆಟ್ಟಿದಾವ ಅಂತ ಹೇಳ್ತಿದಾರೆ ನೀರ್ ಗಂಟಿ. ಮತ್ತೆ ಪಿ ಡಿ ಒಗೂ ಹೇಳಿದೀನಿ, ಬಂದ್ ಮಾಡಿಸ್ತೀವಮ್ಮ ಅಂತ ಹೇಳ್ತಿದಾರೆ. ಅದು ಕಾರ್ಯರೂಪಕ್ಕೆ ಬಂದಿಲ್ಲ. ನೀರಿನ ಭಾಳ ಅಭಾವ ಆಗೈತೆ. ಫಸ್ಟ್ ನಮಗೆ ನೀರಿನ ವ್ಯವಸ್ಥೆ ಮಾಡ್ಕೊಡ್ರಿ, ಇಲ್ಲ ಅಂದ್ರೆ ನಾವು ಕೊಟ್ಕೊಂಡ್ಗಳೆಲ್ಲ ತಗೊಂಡು ತಾಲೂಕ್ ಪಂಚಾಯತಿಗೆ ಇಲ್ಲ ಗ್ರಾಮ ಪಂಚಾಯತಿಗೆ ಮುತ್ತಿಗೆ ಹಾಕ್ತೀವಿ ನೋಡ್ರಿ ಅಷ್ಟೇ, ಹೆಣ್ಮಕ್ಳೆಲ್ಲ ಸೇರ್ಕೊಂಡು.
ಕುಡಿಯೋ ನೀರಿನ ಸಮಸ್ಯೆ, ಸ್ನಾನ ಮಾಡೋ ಸಮಸ್ಯೆ, ಮಖ ತೊಳ್ಕೊಂಬಕ್ ಸಮೇತ ನೀರಿಲ್ಲ. ಅದಕ್ಕೋಸ್ಕರ ಯಾರಾದ್ರೂ ಮೆಂಬರ್ ತಗ, ಐದು ಜನ ಮೆಂಬರ್ ಇದ್ದಾರೆ ನಮ್ಮ ಗೊಲ್ಲರಹಟ್ಟಿಯಲ್ಲಿ. ಐದು ಜನ ಮೆಂಬರ್ ತಗ ಹೋದ್ರೆ ನನಗೆ ಸಂಬಂಧ ಇಲ್ಲ, ನಿನಗೆ ಸಂಬಂಧ ಇಲ್ಲ ಅಂತಾರೆ. ಅದಕ್ಕೋಸ್ಕರ ಇದೇ ಪರಿಹಾರ ಮೇಲಧಿಕಾರಿ ತಗ ಹೋಗಿ ಕುಡಿಯೋಕೆ ಸಮೇತ ನೀರಿಲ್ಲ, ಅದಕ್ಕೋಸ್ಕರ ಅವರಿಗೆ ಬಗೆಹರಿಸ್ಬೇಕಂತೇಳಿ ವಿನಂತಿ ಮಾಡ್ಕೊಂತೀವಿ.
ಇದೇ ವೇಳೆ ಗ್ರಾಮಸ್ಥ ತಿಪ್ಪೇಸ್ವಾಮಿ ಮಾತನಾಡಿದವರು, ಗ್ರಾಮದಲ್ಲಿ ಕಳೆದ ಒಂದು ವಾರಗಳಿಂದ ನೀರಿನ ಹಾಹಾಕಾರ ಉಂಟಾಗಿದ್ದು ರೈತರ ಜಮೀನುಗಳಿಂದ ನೀರು ತುಂಬಿ ಬರುತ್ತಿದ್ದರು. ಆದರೆ ಕಳೆದ ಮೂರ್ನಾಲ್ಕು ದಿನಗಳಿಂದ ಜಮೀನುಗಳಲ್ಲಿ ನೀರು ಬಿಡುತ್ತಿಲ್ಲ. ಹೀಗಾಗಿ ಗ್ರಾಮದಲ್ಲಿ ಕುಡಿಯಲು ನೀರಿಲ್ಲದೆ ಹಾಗೂ ಶೌಚಾಲಯಕ್ಕೆ ನೀರಿಲ್ಲದೆ ಜನ ಪರಿತಪಿಸುತ್ತಿದ್ದಾರೆ. ಇದರ ಬಗ್ಗೆ ಅನೇಕ ಬಾರಿ ಸಂಬಂಧಪಟ್ಟ ಅಧಿಕಾರಿಗಳ ಮತ್ತು ಸ್ಥಳೀಯ ಜನಪ್ರತಿನಿಧಿಗಳ ಗಮನಕ್ಕೆ ತಂದರೂ ಇದುವರೆಗೆ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ. ಇದೇ ರೀತಿ ಮುಂದುವರೆದರೆ ತಾಲೂಕು ಪಂಚಾಯಿತಿ ಕಚೇರಿಗೆ ಮುತ್ತಿಗೆ ಹಾಕಿ ಗ್ರಾಮಸ್ಥರು ಪ್ರತಿಭಟಿಸಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ನಮ್ಮ jagalur ಗೊಲ್ಲರಹಟ್ಟಿಯಲ್ಲಿ ಎಂಟು ದಿನಗಳಿಂದ ನೀರು ಬರ್ತಾ ಇಲ್ಲ, ಮೋಟ್ರುಗಳೆಲ್ಲ ಕೆಟ್ಟೋಗಿದೆ. ಆ ಕೆ ಸಂಬಂಧಪಟ್ಟ ಅಧಿಕಾರಿಗಳೂ ಭೇಟಿ ಕೊಟ್ಟು ಈ ಕಡೆ ಯಾವ್ದೂ ಗಮನ ಹರಿಸ್ತಿಲ್ಲ, ಯಾರು ತಲೆನೇ ಕೆಡಿಸ್ಕೊಂತಿಲ್ಲ. ಶೌಚಾಲಯಕ್ಕೆ ಸಹ ನೀರಿಲ್ದಂಗೆ ಆಗಿದೆ. ಎಂಟು ದಿವಸಗಳಿಂದ ಕುಡಿಯೋದಕ್ಕೂ ಸಹ ದನ ಕರುಗಳಿಗೂ ಸಹ ಶೌಚಾಲಯಕ್ಕೆ ಹೋಗೋದಕ್ಕೂ ನೀರಿಲ್ಲ, ಹಾಗಾಗಿದೆ. ಒಬ್ಬ ಅಧಿಕಾರಿ ಸಹ ಈ ಕಡೆ ಗಮನ ಹರಿಸ್ತಿಲ್ಲ. ಮೆಂಬರ್ಗಳು ಈ ಕಡೆನ ಗಮನ ಹರಿಸ್ಬೇಕು ಹರಿಸ್ತಿದ್ರು. ಅವರು ಕೇಳಿದ್ರೂ ಪಿ ಡಿ ಒಗಳೇನು ಹೇಳ್ತಾರೆ, ಪಿ ಡಿ ಒಗಳು ಕೈಗೆ ಸಿಗ್ತಿಲ್ಲ, ಪಂಚಾಯತಿಗಳಲ್ಲೂ ಸಿಗ್ತಾ ಇಲ್ಲ ಅವರು. ಹಾಗೆ ಹೀಗೆ ಆದರೆ ಕುಡಿಯೋ ನೀರಿನ ಹಾಹಾಕಾರ ಇದೆ ನಮ್ಮೂರಾಗೆ. ದಯಮಾಡಿ ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳ ಕಡೆ ಗಮನ ಹರಿಸಿ ಬೋರ್ವೆಲ್ಗಳೆಲ್ಲ ರಿಪೇರಿ ಮಾಡಿಸ್ಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಇಲ್ಲ ಅಂದರೆ ಊರಿನ ಗ್ರಾಮಸ್ಥರೆಲ್ಲರೂ ಸೇರಿ ಪಟ್ಟಣ ತಾಲೂಕು ಪಂಚಾಯತಿ ಮುತ್ತಿಗೆ ಹಾಕಬೇಕಾಗಿ ಅಂದ್ಕೊಂಡಿದ್ದೀವಿ. ಇದು ಹಿಂಗೆ ಮುಂದುವರೆದ್ರೆ ತಾಲೂಕು ಪಂಚಾಯತಿ ಮುತ್ತಿಗೆ ಹಾಕೋದು ಕಾಯಂ ಆಗುತ್ತೆ. ಫಿಲ್ಟ್ರ್ ನೀರು ಸಹ, ಕುಡಿಯೋ ನೀರಿಗೆ ಸಹ ಫಿಲ್ಟರ್ ನೀರಿಲ್ಲ ಅಲ್ಲಿ. ಆ ಕುಡಿಯೋ ನೀರೂ ಬರ್ತಾ ಇಲ್ಲ. ಎಲ್ಲದಕ್ಕೂ ಈಗ ದುಡ್ಡು ಕೊಟ್ಟು ಕೊಂಡ್ಕೊಬೇಕಾ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಲ್ಲಿ. ಎಂಟು ದಿನಗಳಿಂದ ಇದೇ ಪರಿಸ್ಥಿತಿ ಆಗಿದೆ. ಯಾವ ಅಧಿಕಾರಿನೂ ಸಹ ಈ ಕಡೆ ಗಮನ ಹರಿಸ್ತಿಲ್ಲ.
ಇನ್ನಾದರೂ ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಈ ವರದಿಯಿಂದ ಎಚ್ಚೆತ್ತುಕೊಂಡು ಜನರ ಸಮಸ್ಯೆ ಬಗೆಹರಿಸುತ್ತಾರಾ ಕಾದು ನೋಡಬೇಕಿದೆ.